ನೀನು ಅವಳಾಗಬಹುದು, ನಿನಗೂ ಮನಸ್ಸಾಗಬಹುದು. ಆಶ್ಚರ್ಯವೇನು, ಆಗಬಾರದೇನು? ಪ್ರೀತಿ ಶುರುವಾಗಬಹುದು, ಕನಸೇ ನಿಜವಾಗಬಹುದು. ಆಶ್ಚರ್ಯವೇನು, ಕನಸನ್ನೇ ನೀನು ಕಂಡಿಲ್ಲವೇನು? ಇದರಲ್ಲಿ ಮುಳುಗೋಕೆ, ಇದರಲ್ಲಿ ಮುಳುಗೋಕೆ ಒಂದು ಗಳಿಗೆ, ಒಂದು ಭೇಟಿ, ಒಂದು ನೋಟ, ಒಂದು ಮಾತು ಸಾಕು ಸಾಕು ಕಣೇ, ಸಾಕೇ ಸಾಕು ಕಣೇ. ನೀನು ಅವಳಾಗಬಹುದು, ನಿನಗೂ ಮನಸ್ಸಾಗಬಹುದು. ಕಣ್ಣೆರಡು ನಕ್ಷತ್ರ, ಮೂಗೊಂದು ಸಂಪಿಗೆ ಹೂ, ಉಪಮಾನ ಇತ್ಯಾದಿ ಕೇಳಿ ಕೇಳಿ ಕಿವುಡಾಗಿ ನಿಜ ಹೇಳುವೆ ಕೇಳಿ ಆಲೋಚಿಸು. ಜೂಟ್ ಎಂದರೇನು, ನೀನೇ ಅಲ್ಲವೇನು? ಸಾರಿ, ತಪ್ಪಾಯಿತೇನು? ಹೊಸದಾಗಿ ಹೊಗಳೋದೆ, ಹೊಸದಾಗಿ ಹೊಗಳೋದೆ. ಹೆಣ್ಣು ಇರದ ಲೋಕ ಉಂಟೆ, ಬೆನ್ನು ಬಿಡದ ಪ್ರೀತಿ ಉಂಟೆ? ಬೇಕು ಬೇಕು ಕಣೇ, ಹೆಣ್ಣು ಬೇಕೇ ಬೇಕು ಕಣೇ. ತಾರೆ ನೀನಾಗಬಹುದು, ಚಂದ್ರ ನಾನಾಗಬಹುದು. ಆಗಬಾರದೇನು? ನಾನು ನಿಂಗೆ ಒಳ್ಳೆ ಜೋಡಿ ಅಲ್ಲವೇನು? ನೀನೊಬ್ಬ ಕವಿಯಾಗು ಎಂದು ನೀನನ್ನಬಹುದು, ಅಯ್ಯೋ ಕುರಿ ಕಾಯುವವನು ಎಂದು ನಾನನ್ನಬಹುದು. ನಿನ್ನಿಂದ ಕಲಿಸೋ ಸರಸ್ವತಿಯೇ, ಆಗಬಾರದೇನು? ಕಾಳಿದಾಸನನ್ನು ಕೇಳಿಲ್ಲವೇನು? ಅಂದವೇ ಗುರುವಾಗಿ, ಅಂದವೇ ಬದುಕಾಗಿ, ಅಂದ ನೀನಿರದೆ ನಾನು ಚಂದಮಾಮನಾಗಲೇನು? ನಿನ್ನಿಂದ ನುಳಿಸೋ ಶ್ರೀಮತಿಯೇ, ಆಗಬಾರದೇನು? ನನ್ನ ನಿನ್ನ ಮದುವೆ ಸಾಧ್ಯವಿಲ್ಲವೇನು? ನಿನ್ನೊಡನೆ ಮೆರೆಯೋಕೆ, ನಿನ್ನೊಡನೆ ಮೆರೆಯೋಕೆ, ನಿನ್ನ ಅಂದ ನಿನ್ನ ಚಂದ ಪ್ರೀತಿ ಎಂಬ ಪುಷ್ಪಗಂಧ ಸಾಕು ಸಾಕು ಕಣೇ, ಸಾಕೇ ಸಾಕು ಕಣೇ, ನಿನ್ನೊಡನೆ ಮೆರೆಯೋಕೆ, ನಿನ್ನ ಅಂದ ನಿನ್ನ ಚಂದ ಪ್ರೀತಿ ಎಂಬ ಪುಷ್ಪಗಂಧ ಸಾಕು ಸಾಕು ಕಣೇ, ಸಾಕು ಸಾಕು ಕಣೇ. ಹೂ ನೀನಾಗಬಹುದು, ದುಂಬಿ ನಾನಾಗಬಹುದು, ಆಶ್ಚರ್ಯವೇನು ಹೂವಂತೆ ನೀನು ಹೆಣ್ಣಲ್ಲವೇನು. Thank you so much friends. ಈ ಮೂವಿ ಬಂದು ಜೂಟು. ಹಾಡಿದಂಥ ಸಿಂಗರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಸಾಹಿತ್ಯ ಮತ್ತು ಸಂಗೀತ ಹಂಸಲೇಖರಾಗಿರ್ತಾರೆ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ ಈ ಮೂವಿ. ತುಂಬ ಲವ್ ಸ್ಟೋರಿ, ಕಾಲೇಜು ಮತ್ತು ಲೈಫ್ ಹೇಗೆಲ್ಲ ಇರಬೇಕು ಅಂದಾಗ ಲವ್ ಸ್ಟೋರಿಲಿ ಈ ಮೂವಿ ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಬೇಜಾರಾಗೋದಿಲ್ಲ, ಒಳ್ಳೆ ಹಿಟ್ಟಾಗಿದೆ ಈ ಮೂವಿ ಅಂತ ಹೇಳ್ತೀನಿ ಫ್ರೆಂಡ್ಸ್.